ರೈತರಿಗೆ ಮೋಸ ಮಾಡಿದ APMC ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ರೈತರಿಗೆ ಸ್ಪಂದಿಸಿದಂತ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ರೈತರಿಗೆ ದಿನಗೊಂದು ಕಾನೂನು APMC ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಸಮರ್ಥವಾಗಿ APMC ಕಚೇರಿಗೆ ಬರೆದಂತ ಅಧಿಕಾರಿಗೆ ಹೇಳಿ ಧಿಕ್ಕಾರ. ರೈತರಿಗೆ ರೈತ ಭವನ ಕೊಡದಂತ ಅಧಿಕಾರಿಗೆ ಹೇಳಿ ಧಿಕ್ಕಾರ. APMC market ಅಲ್ಲಿ ಸ್ವಚ್ಛತೆ ಮಾಡಿದ ಅಧಿಕಾರಿಗೆ ಹೇಳಿ ಧಿಕ್ಕಾರ. APMC market ಅಲ್ಲಿ ರೈತರಿಗೆ ಬಂಧುಗಳೇ, ಇವತ್ತೇನು ಬಂಗಾರಪೇಟೆ ಪಟ್ಟಣದ APMC ಕಚೇರಿ ಮುಂಭಾಗದಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ರು. ಇವತ್ತು ಏನಿವತ್ತು ರೈತರಿಗೆ ಆಗ್ತಾರಂತ ಮೋಸಗಳನ್ನ ಒಂದ್ ಕಡೆ ನಮಗೆ ರಾಜಕಾರಣ ಕಡೆಯಿಂದ ಒಂದ್ ಕಡೆ ಮೋಸ ಆಗಂಥದ್ದು, ಒಂದ್ ಕಡೆ ಈ ಕಡೆ ಅಧಿಕಾರಿ ಕಡೆಯಿಂದ ಮೋಸ ಆಗಂಥದ್ದು ಹೇಳ್ತೇನೆ. ಇವತ್ತು ನಾವು ರೈತರಾಗಿ ಇವತ್ತು APMC ಮಾರ್ಕೆಟ್ಗೆ ಬಂದಾಗ ಇವತ್ತು ದನಕರುಗಳು, ಕೋಳಿ, ಕುರಿ, ಮೇಕೆ ಸಾಕಾಣಿಕೆ ಮಾಡಿ ಇವತ್ತು ಮಾರ್ಕೆಟ್ಗೆ ಬರ್ತಾರೆ. ಒಳಗಡೆ ಬಂದಾಗ ಗೇಟ್ ಹತ್ರನೇ ಒಂದ್ ಕಡೆ ಮುನ್ಸಿಪಲ್ ಅವರು ವಸೂಲಿ ಮಾಡಿ ಬಿಲ್ ಹಾಕ್ತಾರ. ಇನ್ನೊಂದ್ ಕಡೆ ಒಳಗಡೆ ಹೋದ್ಮೇಲೆ APMC ಅವರು ನಮ್ದು APMC ಕಟ್ಬೇಕಂತ ಅವ್ರು ಬಿಲ್ ಹಾಕ್ತಾರ. ಎರಡು ಕಡೆ ರೈತರು ಎರಡು ಬಿಲ್ ಕಟ್ಟಬೇಕಾಗುತ್ತೆ. ಅದಾದ ನಂತರ ರೈತರಿಗೆ ಒಳಗಡೆ ಮೂಲಭೂತ ಸೌಕರ್ಯಗಳೇನೂ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಟಾಯ್ಲೆಟ್ ಬಾತ್ರೂಮ್ ಇಲ್ಲ, ಸ್ವಚ್ಛತೆ ಇಲ್ಲ. ಯಾಕೆ ಸರ್ಕಾರದಿಂದ ಇರ್ಬೋದು, APMC ಕಟ್ಟಂತ ನಾವು ಟ್ಯಾಕ್ಸ್ಗಳು, ಮತ್ತೊಂದು ಅಂಗಡಿಗಳು ಬರೋಂಥ ಬಾಡಿಗೆಗಳು, ಇವನ್ನೆಲ್ಲ ಯಾವುದು ಹಣ ಬರೋದಿಲ್ವಾ? ಯಾಕೆ ಸ್ವಚ್ಛತೆ ಮಾಡೋದಿಲ್ಲ? ಯಾಕೆ ರೈತ ಮೂಲಭೂತ ಸೌಕರ್ಯ ಕೊಡೋದಿಲ್ಲ? ಮತ್ತೆ ರೈತರಿಗೆ ರೈತ ಭವನ ಇಲ್ಲ. ಸುಮಾರು ವರ್ಷಗಳಿಂದನೂ ಇಲ್ಲಿ ಕೋರ್ಟ್ ಆಗಿದೆ, ಸ್ಟೇಷನ್ ಆಗಿದೆ, ಹೋದ ನಂತರ ರೈತರು ರೈತ ಭವನ ಮಾಡ್ಕೊಡ್ತೀನಿ ಅಂತ ಹೇಳಿದಂತ ಹಿಂದಿದ್ದಂಥ ಅಧಿಕಾರಿಗಳೆಲ್ಲ ಮಾಡ್ಕೊಟ್ಟಿದ್ರು. ಇದುವರೆಗೂ ರೈತ ಭವನ ಮಾಡ್ಕೊಡೋಕ್ಕಾಗಿಲ್ಲ. ಮತ್ತೆ ಇಲ್ಲಿ ಏನು ವಿದ್ಯುತ್ ಶಕ್ತಿ ಇರ್ಬೋದು, ಇವತ್ತು ಬೀದಿ ದೀಪಗಳು ಎಲ್ಲ ರಸ್ತೆ ರಸ್ತೆಗೂ ಹಾಕ್ಬಿಟ್ಟಿದ್ದಾರೆ ಹೇಳಿ ಹೇಳ್ತೀನಿ. ಒಂದು ರಸ್ತೆಗಳು ಅಭಿವೃದ್ಧಿ ಇಲ್ಲ, ಸ್ವಚ್ಛತೆ ಇಲ್ಲ. ಬೀದಿ ದೀಪಗಳು ಯಾರಾದ್ರೂ 4 ಗಂಟೆಗೆ 5 ಗಂಟೆಗೆ ಇಲ್ಲಿ ಮಾರ್ಕೆಟ್ಗೆ ಬಂದ್ರೆ ಆ ಬೀದಿ ದೀಪಗಳಿಲ್ಲ. ವರ್ಷ ಬಂದ್ರೆ ಲಕ್ಷಾಂತರ ರೂಪಾಯಿ ಮೇಂಟೆನೆನ್ಸ್ ದುಡ್ಡನ್ನ ಡ್ರಾ ಮಾಡ್ತಾರೆ APMCಯಲ್ಲಿ. ಈ ಹಣ ಎಲ್ಲೋಗುತ್ತೆ? ಅದಾದ್ಮೇಲೆ ಮಾಡಿದಂಥ ಸಿಬ್ಬಂದಿ, ಕೆಲಸ ಮಾಡಿದ ಸಿಬ್ಬಂದಿಗಳು ಮಧ್ಯಾಹ್ನಕ್ಕೆಲ್ಲ ಕುಡ್ಬಿಟ್ಟು ಪ್ಲಾಟ್ಫಾರ್ಮ್ ಅಲ್ಲಿ ಮಲ್ಕೊಂಡಿರ್ತಾರೆ. ಇದನ್ನ ಮಾಡೋಂಥ ಕೆಲಸನ ಇದು? ಸರ್ಕಾರ ಇದಕ್ಕೆ ಇವ್ರಿಗೆ ಹಣ ಕೊಡಂಥದ್ದು? ಸರ್ಕಾರ ಇಲ್ಲಿ ಬಂದಿರೋಂಥ ಎಂಪ್ಲಾಯ್ ಇರ್ಬೋದು, ದಿನಗೂಲಿ ನೌಕರಿ ಇರ್ಬೋದು, ಕೆಲಸನ ಕೆಲಸ ಥರ ಮಾಡಬೇಕಾಗುತ್ತೆ. ಇದನ್ನ ಮೊದಲಿಗೆ ಇಲ್ಲಿರೋಂಥ APMC ಕಾರ್ಯದರ್ಶಿಗಳು ಎಚ್ಚೆತ್ಕೊಂಡು ಮೊದಲಿಗೆ ಆಗಂತ ಅನ್ಯಾಯಗಳನ್ನ ತಡೆಗಟ್ಟಬೇಕಾಗುತ್ತೆ. ನೀವು ತಡೆಗಟ್ಟಿಲ್ಲ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಇದು ನಿಮಗೆ ಇಲ್ಲಿ ಬಹಳಷ್ಟು ತೊಂದರೆ ಆಗುತ್ತೆ ಸಂದರ್ಭ ಹೇಳ್ಬೇಕಾಗುತ್ತೆ. ಇವತ್ತು ಏನಿವತ್ತು ನಮ್ಗೆ APMC ಒಳಗಡೆ ಬರ್ಬೇಕಂತಂದ್ರೆ ಇನ್ಪುಟ್ ಔಟ್ಪುಟ್ ಇರ್ಬೋದು, ಯಾರಿಗೆ ದಿಕ್ಕು ದಿವಾನಿಲ್ಲ, ಯಾವ ಗಾಡಿ ಆದ್ರೂ ಬರ್ಬೋದು, ಯಾವ ಗಾಡಿ ಆದ್ರೂ ಹೋಗ್ಬೋದು ಅಂತ ಹೇಳ್ತೀನಿ. ಇಷ್ಟೊಂದು ಮಟ್ಟಕ್ಕೆ ನೀವು ಸಮಸ್ಯೆಗಳು ಇಟ್ಕೊಂಡು ಇದು ಮಾಡ್ತಿರಲ್ಲ. ಇವತ್ತು ನೋಡಿ, ಇವತ್ತು ಆಲೂಗಡ್ಡೆ ಬರುತ್ತೆ APMC ಒಳಗಡೆ, ಮತ್ತೆ ಅಕ್ಕಿ ಬರ್ತದೆ, ರಾಗಿ ಬರ್ತದೆ, ಯಾರನ್ನ ಕೇಳೋಕ್ಕಾಗುತ್ತೆ?
ಇಲ್ಲ ಒಳಗಡೆ ಏನಾದ್ರೂ ಇವತ್ತು ಎಷ್ಟೋ ಜನ ಸಾಯಿಸಿ ಮರ್ಡರ್ ಮಾಡಿ ಎಣಗ್ನ ಹಾಕೊಂಡು ಹೋಗ್ತಾರೆ ಇವತ್ತು ಗಾಡಿಗಳಲ್ಲಿ ಹೇಳ್ತೇನೆ. ಅಂತ ಒಳಗಡೆ ಬಂದಾಗ ಯಾರಾದ್ರೂ ತಡೆ ಅಂತ ಅವ್ರು ಹೇಳ್ತೀನಿ. ಇಲ್ಲಿ ಈ ಕಡೆ ಹಾಕೊಂಡು ಹೋಗಿ ತಡೆ ಅಂತ ಅವ್ರು ಯಾರು ಹೇಳ್ತೀನಿ. ಅದಕ್ಕೆ APMC ಒಳಗಡೆ ಬರೋಂಥ ಗಾಡಿಗಳು ಎಂಟ್ರಿ ಮಾಡ್ಕೊಬೇಕಾಗುತ್ತೆ, ಹೋಗೋ ಗಾಡಿಗೆ ಎಂಟ್ರಿ ಮಾಡ್ಕೊಬೇಕಾಗುತ್ತೆ. ಇದು ಮೂಲಭೂತ ಸೌಕರ್ಯ ಬಟ್ ಭದ್ರತೆ ಅನ್ನೋದು ಬೇಕಾಗುತ್ತೆ ಇಲ್ಲಿ APMCಗೆ. ಭದ್ರತೆ ಇಲ್ದ ಮೇಲೆ ಏನು APMC ಇಲ್ಲಿ ಕಳ್ಳರು ಸುಳ್ಳರು ಎಲ್ಲ ಬಂದು ಇಲ್ಲಿ ಹೋಗಂತವ್ದು ಆಗ್ಬೇಕಂತ ಹೇಳ್ತೀನಿ. ಮಧ್ಯಾಹ್ನ ಟೈಮ್ ಬಂದಾಗ ಎಲ್ಲಿ ನೋಡಿದ್ರು ಗುಂಪು ಕಟ್ಕೊಂಡಿರ್ತಾರೆ, ಎಲ್ಲಿ ನೋಡಿದ್ರೆ ಯಾರಂತೇಳಿ ಹೇಳ್ತೀನಿ. ಅದನ್ನ ತನಿಖೆ ಮಾಡ್ಬೇಕಾಗತ್ತೆ. ಮೊದಲಿಗೆ ರೈತರಿಗೆ ಏನು ಇವತ್ತು ರಾಜ್ಯ ಸರ್ಕಾರ ಇವತ್ತು ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡೆದಂತ ಸರ್ಕಾರ ಇದುವರೆಗೂ ವಾಪಸ್ ಪಡೆದಿಲ್ಲ. APMC ಕಾಯ್ದೆನ, APMC ಕಾಯ್ದೆ ಇರ್ಬೋದು, ಕೃಷಿ ಕಾಯ್ದೆ ಇರ್ಬೋದು, ಇವತ್ತು ಕೇಂದ್ರ ಸರ್ಕಾರ ವಾಪಸ್ ತಗೊಳ್ದು, ರಾಜ್ಯ ಸರ್ಕಾರದಲ್ಲಿ ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ ಸರ್ಕಾರ ಇದುವರೆಗೂ ವಾಪಸ್ ತಗೊಂಡಿಲ್ಲ. ರೈತರ ಭೂಮಿ ರೈತರಿಗೋಸ್ಕರ APMC market ಕಟ್ಟಂತ ಹೇಳ್ತೀನಿ. ಇದ್ರಲ್ಲಿ ನಾವೇ ಎರಡು ಕಡೆ ಟ್ಯಾಕ್ಸ್ ಕಟ್ಬೇಕಾಗುತ್ತೆ ಅಂದ್ರೆ ಇನ್ನು ಯಾಕೆ ಮಾಟಕ್ಕೆ ಅಂತ ಹೇಳ್ತೀನಿ. ಅದಾದ ನಂತರ ಮೂಲಭೂತ ಸೌಕರ್ಯ ಎಲ್ಲಾದ್ರೂ ತೋರ್ಸ್ಕೊಡ್ರಿ. ಒಂದ್ ಕಡೆ ಎಲ್ಲಾದ್ರೂ ಟಾಯ್ಲೆಟ್ ಬಾತ್ರೂಮ್ ಇರ್ಬೋದು, ಕುಡಿಯೋಕೆ ನೀರು ಇರ್ಬೋದು, ಮತ್ತೆ ವಿದ್ಯುತ್ ದೀಪಗಳು. ಯಾಕಂತಂದ್ರೆ ರಸ್ತೆಗಳಲ್ಲಿ 5-4 ಗಂಟೆಗೆ ಬರ್ತಾರೆ ಹಸುಗಳು ಕುರಿಗಳು ಇಟ್ಕೊಂಡು ರೈತರು ಹೇಳ್ತೀನಿ, ಎಲ್ಲಿ ವಿದ್ಯುತ್ ದೀಪಗಳಿಲ್ಲ. ಯಾಕಂದ್ರೆ ಒಂದು ವರ್ಷ ಬಂತಂದ್ರೆ 1 ಲಕ್ಷ 2 ಲಕ್ಷ ಮೇಂಟೆನೆನ್ಸ್ ಬರ್ತದೆ ನಿಮ್ಗೆ ಸರ್ಕಾರದಿಂದನು. ಆ ಹಣ ಏನ್ ಮಾಡ್ತೀರಿ? ಯಾಕಂದ್ರೆ ಇಲ್ಲಿ ಅಂಗಡಿಗಳು ಬಾಡಿಗೆಗಳಿರ್ಬೋದು, ಮತ್ತೊಂದು ಇರ್ಬೋದು, ನೀವೆಲ್ಲ ಸರ್ಕಾರ ಕಟ್ಟಿದ್ರೆ ಸರ್ಕಾರ ನಿಮ್ಗೆ ವಾಪಸ್ ಬರ್ತದೆ. ನೀವು ಇಲ್ಲಿ ಏನ್ ಬರ್ತದೆ ಅದು ವಾಪಸ್ ರಿಟರ್ನ್ ಬರ್ತದೆ ನಿಮ್ಗೆ. ಮೂಲಭೂತ ಸೌಕರ್ಯ ಕೊಡಕ್ಕೆ ಏನಾಗಿದೆ ನಿಮ್ಗೆ? ಅದಾದ ನಂತರ ನಿಮ್ಮಲ್ಲಿ ಕೆಲಸ ಮಾಡೋಂಥವ್ರು ಮಧ್ಯಾಹ್ನಕ್ಕೆ ಕೆಲವು ಅಧಿಕಾರಿಗಳು ಇರೋದಿಲ್ಲ, ಕೆಲವರು ಇಲ್ಲಿ ಕೆಲವರು ನೀವು ದಿನಗೂಲಿ ಇಟ್ಕೊಂಡ್ರೆ ಹೆಂಗ್ ಇಟ್ಕೊಂಡ್ರೆ ಗೊತ್ತಿಲ್ಲ, ಮಧ್ಯಾಹ್ನಕ್ಕೆ ಕುಡಿದ್ಬಿಟ್ಟು ಅಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ಮಲ್ಕೊಂಡಿರ್ತಾರ. ಅದ್ರ ಜೊತೆಗೆ ಅವರು 10 ಜನ ಕರ್ಸ್ಕೊಡ್ತಾರಲ್ಲಿ. ಹಿಂಗ ಆಗ್ಬಿಟ್ರೆ ಹೇಗೆ APMC ಮಾರ್ಕೆಟ ಇದನ್ನ ಸಂತೆ ಜಾಗನ ಸಂತೆನ ಗಲಾಟೆ ಮಾಡ್ಕೊಳ್ತಾರೆ, ಅದೇ ಸಂತೆನ ಇದು ಹೋಗ್ಲಿ. ಹಿಂಗಾಗಿ ದಯಮಾಡಿ ತಾವು ಇದನ್ನ ಗಮನದಲ್ಲಿ ಇಟ್ಕೊಂಡು ಇದನ್ನ ಯಾರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕಾಗುತ್ತೋ, ಎಲ್ಲೆಲ್ಲಿ ಯಾವ
ಈಗ ಕೆಲವು ರೈತ ಸಂಘದಿಂದ ಮೂಲಭೂತ ವ್ಯವಸ್ಥೆಗಳ ಕೊರತೆ ಇದೆ ಅಂತ ತಿಳಿಸಿದ್ದಾರೆ. ಹಾಗೂ ರೈತ ಭವನವನ್ನ ರೈತರಿಗೆ ಉಪಯೋಗ ಆಗೋ ಥರ ಅದನ್ನ ಉಪಯೋಗಿಸಬೇಕು ಅಂತ ಕೂಡ ಮನವಿಯನ್ನ ಕೊಟ್ಟಿದ್ದಾರೆ. ಇನ್ನೂ ಹಲವು ಮನವಿಗಳನ್ನ ಕೂಡ ಅವರು ಈಗ ಆಲ್ರೆಡಿ ಹೇಳಿದ್ದಾರೆ. ಈಗ ಮೂಲಭೂತ ಸೌಲಭ್ಯಗಳ ಬಗ್ಗೆ ಕೂಡ ನಾವು ಕ್ರಮವನ್ನು ವಹಿಸ್ಕೊಂಡಿದ್ದಾರೆ. ಆದರೂ ಕೂಡ ಇನ್ನೂ ತಿಳಿಸಿರುವಂಥ ಏನೇ ಒಂದು ಲೋಪದೋಷಗಳಿದ್ದು ಕೂಡ ಅದನ್ನು ಸರಿಪಡಿಸಿಕೊಂಡು ಮಾರುಕಟ್ಟೆ ಪ್ರಾಂಗಣದಲ್ಲಿ ಸ್ವಚ್ಛತೆ ಇರ್ಬೋದು, ಬೀದಿ ದೀಪ ಇರ್ಬೋದು, ಎಲ್ಲವನ್ನು ಕೂಡ ಇಮಿಡಿಯೇಟ್ ಆಗಿ ಸರಿಪಡಿಸೋದಕ್ಕೆ ನಾವು ನಮ್ಮ ಸೆಕ್ರೆಟರಿ ಅವ್ರ ಮೂಲಕ ಅದನ್ನ ಕ್ರಮವನ್ನು ವಹಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ರೈತರಿಗೆ ಅನುಕೂಲ ಆಗೋ ಥರ ರೈತ ಭವನ ಇದುವರೆಗೆ ಇದಕ್ಕೆ ಮುಂಚೆ ಎಲ್ಲನೂ ಮೊದಲು ಕೋರ್ಟ್ ಆವರಣದಲ್ಲಿ ಅದನ್ನ ಇತ್ತು, ನಂತರ ಅದು ಪೊಲೀಸ್ ಇಲಾಖೆಗೆ ಕೊಟ್ಟಿದ್ರು, ತದನಂತರ ಈಗ ಖಾಲಿ ಇದೆ. ಅದನ್ನ ಇವರು ರೈತ ಸಂಘಗಳವರ ಬೇಡಿಕೆಯಂತೆ ರೈತರಿಗೆ ಅನುಕೂಲ ಆಗೋ ಥರ ಅಲ್ಲಿ ಒಂದು ಅವ್ರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡೋದಕ್ಕೆ ನಾವು ಸೆಕ್ರೆಟರಿ ಮೂಲಕ ಅದನ್ನ ಕ್ರಮವನ್ನು ವಹಿಸ್ತೀವಿ. ಇನ್ನು ಏನೇ ಇದ್ರೂ ಕೂಡ ಅವರ ಮನವಿಗಳ ಪ್ರಕಾರ ಆದಷ್ಟು ಶೀಘ್ರವಾಗಿ.
ಎಷ್ಟು ದಿವಸದಲ್ಲಿ ಮಾಡ್ತೀರಿ ಸರ್? ಎಷ್ಟು ದಿವಸದಲ್ಲಿ?